ರಾಜ್ಯ ಬಿಜೆಪಿಯಲ್ಲಿ ತೀವ್ರಗೊಂಡ ಬಂಡಾಯದ ಬಿಸಿ, ವಿಜೇಂದ್ರ ವಿರುದ್ಧ ಯುದ್ಧ ಸಾರಿದ ಸಂಸದ ಸುಧಾಕರ್. ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಯೋಕೆ ಸರ್ಕಾರದಿಂದ ಸುಗ್ರೀವಾಜ್ಞೆಗೆ ಅಂತಿಮ ರೂಪ, ಸಾಲಗಾರರಿಗೆ ನಿಮ್ ಜೊತೆ ನಾವಿದೀವಿ ಅಂತ ಅಭಯ ನೀಡಿದ ಮುಖ್ಯಮಂತ್ರಿಗಳು. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಐತಿಹಾಸಿಕ ಕುಂಭಮೇಳದಲ್ಲಿ ಭಕ್ತಿಯ ಜೊತೆ ಕಾಲ್ತುಳಿತವೂ ನಡೆದು ಅನೇಕರು ಮೃತಪಟ್ಟಿದ್ದಾರೆ, ಹಲವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದೆ. ಇನ್ನು ವಿತ್ತಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರಿಂದ ಮತ್ತೊಂದು ಬಜೆಟ್ ಮಂಡನೆ ಆಗಿದೆ. ರಾಜ್ಯಕ್ಕೆ ಮತ್ತದೇ ಮಲತಾಯಿ ಧೋರಣೆ ಈ ಬಜೆಟ್ನಲ್ಲೂ ಮುಂದುವರೆದಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಬಿಜೆಪಿ ಹೈಕಮಾಂಡ್ ಅನ್ನೋದು ಬದುಕಿದೆಯಾ? ಇದು ನಾವು ಕೇಳ್ತಿರೋದಲ್ಲ, ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರೇ ಕೇಳ್ತಿರೋ ಪ್ರಶ್ನೆ. ಪ್ರಶ್ನೆಗಿಂತಲೂ ಹೆಚ್ಚಾಗಿ ಪಕ್ಷದ ಒಳಗೆ ನಡೀತಿರುವಂತಹ ಬೆಳವಣಿಗೆಗಳು ಸಾರ್ವಜನಿಕವಾಗಿ ಮುಜುಗರ ಎದುರಿಸ್ತಿರುವಾಗ ಪಕ್ಷದ ಈಗಿನ ಸ್ಥಿತಿಯ ಬಗ್ಗೆ ಅವರಿಗಿರುವ ಆಕ್ರೋಶ. ಇವತ್ತು ಮುಗಿಯತ್ತೆ, ನಾಳೆ ಮುಗಿಯತ್ತೆ, ಹೈಕಮಾಂಡ್ ಇದಕ್ಕೆಲ್ಲ ಮದ್ದರಿಯತ್ತೆ ಅಂತಾನೆ ಭಾವಿಸ್ತಿದ್ದ ನಾಯಕರು ಮತ್ತು ಕಾರ್ಯಕರ್ತರಿಗೆ ಮತ್ತೆ ಮತ್ತೆ ಆಗ್ತಾ ಇರೋದು ನಿರಾಸೆಯೊಂದೇ. ದಿನದಿಂದ ದಿನಕ್ಕೆ ಬಣ ಬಡಿದಾಟ ಹೆಚ್ಚಾಗ್ತಾನೆ ಇದ್ದು ವಿಜೇಂದ್ರ ವಿರೋಧಿ ಬಣ ದೊಡ್ಡದಾಗ್ತಿದೆ. ಈ ವಾರ ಹೊಸದಾಗಿ ಈ ಪಟ್ಟಿಗೆ ಸೇರಿದ್ದು ಮಾಜಿ ಮಂತ್ರಿ ಡಾಕ್ಟರ್ ಸುಧಾಕರ್. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರವನ್ನ ಬೀಳಿಸಿ ಬಿಜೆಪಿ ಹೋಗಿದ್ದ ಡಾಕ್ಟರ್ ಸುಧಾಕರ್ ಅಲ್ಪಾವಧಿಗೆ ಅದರ ಲಾಭವನ್ನು ಪಡ್ಕೊಂಡಿದ್ರು. ಪ್ರಭಾವಿ ಮಂತ್ರಿಯಾಗಿದ್ದ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ನಿರೀಕ್ಷೆ ಮಾಡಿಯೇ ಇರದ ರೀತಿ ಸೋತಿದ್ರು. ಕೋವಿಡ್ ಹಗರಣದ ರೂವಾರಿ ಅಂತಾನೆ ಕರೆಸಿಕೊಳ್ಳೋ ಅವರಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಟಿಕೆಟ್ ಕೊನೆ ಕ್ಷಣದಲ್ಲಿ ಸಿಕ್ಕಿತ್ತು. ಆಗದಕ್ಕೆ ಹಲವರ ವಿರೋಧವೂ ವ್ಯಕ್ತ ಆಗಿತ್ತು. ಅಂತೂ ಸುಧಾಕರ್ ಗೆದ್ದು ಬಂದಿದ್ರು. ಮೊದಲಿಂದಲೂ ಅಷ್ಟೇನು ಚೆನ್ನಾಗಿರದ ವಿಜೇಂದ್ರ ಸುಧಾಕರ್ ಸಂಬಂಧ ಈಗ ಯುದ್ಧದ ಹಂತಕ್ಕೆ ಬಂದ್ ನಿಂತಿದೆ. ಇದಕ್ಕೆ ನೆಪ ಆಗಿದ್ದು ಜಿಲ್ಲಾಧ್ಯಕ್ಷರ ನೇಮಕ ವಿಚಾರ. ಈ ವಾರ ಇಪ್ಪತ್ಮೂರು ಜಿಲ್ಲಾಧ್ಯಕ್ಷರ ನೇಮಕ ಆಗಿದ್ದು ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ ಸುಧಾಕರ್ ಸಂಬಂಧಿಯೇ ಆದರೂ ಅವರಿಗೆ ಇಷ್ಟವಿರದ ಅಭ್ಯರ್ಥಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ಸುಧಾಕರ್ ಅವರನ್ನ ಕೆರಳಿಸಿದೆ. ಇಲ್ಲಿ ತನಕ ನೋಡಾಯ್ತು, ವಿಜೇಂದ್ರ ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ. ಯಡಿಯೂರಪ್ಪರೇ ಬೇರೆ, ವಿಜೇಂದ್ರನೇ ಬೇರೆ. ಪಕ್ಷವನ್ನ ನಾಶ ಮಾಡೋಕೆ ವಿಜೇಂದ್ರ ಒಬ್ಬರೇ ಸಾಕು, ಇನ್ನು ಮುಂದೆ ನಾನು ಯುದ್ಧ ಸಾರ್ತೀನಿ ಅಂತ ನೇರವಾಗಿ ಸುಧಾಕರ್ ಘೋಷಣೆ ಮಾಡಿದ್ದಾರೆ. ಮಾತ್ರವಲ್ಲ, ಸಿದ್ದರಾಮಯ್ಯನವರು ಬಿಜೆಪಿ ಹೋಗ್ಬೇಡ ಅಂತ ಹೇಳಿದ್ರು, ಅವ್ರ ಮಾತನ್ನ ನಾನು ಕೇಳಿಲ್ಲ ಅಂತಾನು ನೆನಪು ಮಾಡ್ಕೊಂಡಿದ್ದಾರೆ. ಇದಕ್ಕೆ ವಿಜೇಂದ್ರ ಮತ್ತವರ ಬಣದವರು ಕೂಡ ಖಡಕ್ ಆಗಿ ಉತ್ತರಿಸಿದ್ದಾರೆ. ಪಕ್ಷಕ್ಕೆ ಬಂದು ಐದೇ ವರ್ಷ ಆಗಿದ್ದು ಅಂತ ಪ್ರೀತಮ್ ಗೌಡ ನೆನಪು ಮಾಡಿದ್ರೆ ಹಿಂದೆ ತಾವು ಹೇಗ್ ನಡ್ಕೊಂಡಿದ್ರಿ ಅಂತ ಎಸ್ ಆರ್ ವಿಶ್ವನಾಥ್ ಪ್ರಶ್ನೆ ಮಾಡಿದ್ದಾರೆ. ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ತಮ್ಮ ಪಾತ್ರ ಇಲ್ಲ ಅಂತ ವಿಜೇಂದ್ರ ಪ್ರತಿಕ್ರಿಯಿಸಿದ್ದಾರೆ. ಈ ಕಡೆಯಲ್ಲಿ ಯತ್ನಾಳ್ ಬಣದ ಹೋರಾಟ ಮತ್ತಷ್ಟು ತೀವ್ರವಾಗ್ತಾ ಇದೆ. ಕುಮಾರ್ ಬಂಗಾರಪ್ಪ ಮನೆಯಲ್ಲಿ ಮತ್ತೊಂದು ಸುತ್ತಿನ ಸಭೆ ಕೂಡ ನಡೆದಿದೆ. ಯಡಿಯೂರಪ್ಪ ಮತ್ತು ಕುಟುಂಬವನ್ನ ಬಿಟ್ಟು ಪಕ್ಷವನ್ನ ಕಟ್ಟೋಕ್ ಬರತ್ತೆ ಅಂತ ಯತ್ನಾಳ್ ಗುಡುಗಿದ್ದಾರೆ. ಅರವಿಂದ ಲಿಂಬಾವಳಿ ದಿಲ್ಲಿಗೆ ಹೋಗಿ ನಡ್ಡಾ ಜೊತೆ ಚರ್ಚಿಸಿದ್ದಾರೆ. ಆ ಕಡೆ ರಾಮುಲು ಕಾಂಗ್ರೆಸ್ ಸೇರ್ಪಡೆ ಚರ್ಚೆ ಜೋರಾಗಿ ನಡೀತಿದೆ. ರಾಜಕೀಯವಾಗಿ ಮುಗಿದೇ ಹೋದ್ರ ಅಂತಿರುವಾಗ ಸಂಸದರಾಗಿ ಗೆದ್ದು ಮತ್ತೆ ಅಸ್ತಿತ್ವ ಉಳಿಸ್ಕೊಂಡಿದ್ದು ಡಾಕ್ಟರ್ ಸುಧಾಕರ್. ಕಾಂಗ್ರೆಸ್ ಸರ್ಕಾರ ಕೋವಿಡ್ ತನಿಖೆಯನ್ನ ನಡೆಸ್ತಾ ಇತ್ತು, ಅದರ ತೂಗುಗತ್ತಿನೂ ಸದ್ಯಕ್ಕೆ ಅವ್ರ ಮೇಲಿದೆ. ಈ ನಡುವೆ ರಾಜ್ಯ ಸರ್ಕಾರ ಕೋವಿಡ್ ತನಿಖೆಗಾಗಿ ಆಯೋಗ ರಚಿಸಿ ವರದಿಯನ್ನ ಸ್ವೀಕರಿಸಿ ತನಿಖೆಗೆ ವಹಿಸಿದಾಗ್ಲೂ ಕೂಡ ಸುಧಾಕರ್ ಹೆಸರನ್ನ ಬಹಿರಂಗವಾಗಿ ಹೇಳಿದಾಗ್ಲೂ ಸುಧಾಕರ್ ಪರವಾಗಿ ಬಿಜೆಪಿ ನಾಯಕತ್ವ ಗಟ್ಟಿಯಾಗಿ ನಿಲ್ಲಲಿಲ್ಲ. ಇವೆಲ್ಲವೂ ಕೂಡ ಈಗಿನ ಅವರ ಈ ಸಿಟ್ಟಿಗೆ ಕಾರಣ. ಈ ನಡುವೆ ಸುಧಾಕರ್ ಸೇರಿ ಹದಿನೇಳು ಮಂದಿ ಸಮ್ಮಿಶ್ರ ಸರ್ಕಾರವನ್ನ ಬೀಳಿಸಿ ಬಿಜೆಪಿ ಹೋದಾಗ ಡಿ ಕೆ ಸದನದಲ್ಲಿ ಆಡಿದ್ದ ಮಾತೊಂದು ಈಗ ವೈರಲ್ ಆಗಿದೆ. ನಿಮ್ಮನ್ನೆಲ್ಲ ಸಮಾಧಿ ಮಾಡ್ತಾರೆ ಅಂತ ಆಗ ಅವರು ಹೇಳಿದ್ರು. ಈಗ ಇದೇ ಮಾತನ್ನ ಸುಧಾಕರ್ ಅವರು ಹೇಳ್ತಿದ್ದಾರೆ, ವಿಜೇಂದ್ರ ತಮ್ಮನ್ನ ಸಮಾಧಿ ಮಾಡೋಕ್ ಹೊರಟಿದ್ದಾರೆ ಅಂತ. ಕರ್ಮ ರಿಟರ್ನ್ಸ್ ಅಂತ ಇದು ಭಾರಿ ವೈರಲ್ ಆಗ್ತಾ ಇದೆ. ಕೇವಲ ಅಧಿಕಾರದ ಆಸೆಗೆ ಹೋಗಿದ್ದ ಅನೇಕರ ಸ್ಥಿತಿ ಈಗಿದೇ ಆಗಿದೆ. ರಮೇಶ್ ಜಾರಕಿಹೊಳಿ ಅವರು ಕೂಡ ಅದರಲ್ಲಿ ಒಬ್ರು. ಇದ್ದಿದ್ರಲ್ಲಿ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಜೊತೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ. ಇದೆಲ್ಲದರ ನಡುವೆ ತಮ್ಮ ಸ್ಥಾನವನ್ನ ಗಟ್ಟಿ ಮಾಡಿಕೊಂಡಿದ್ದು ಮಾತ್ರ ವಿಜೇಂದ್ರ ಅವರು. ಅಪ್ಪನ ಚಾಣಾಕ್ಷ ನಡೆ ಅವರಲ್ಲೂ ಕಾಣ್ತಾ ಇದೆ. ರಾಜ್ಯಕ್ಕೆ ಬಂದಿದ್ದ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಮುಂದಿನ ದಿನಗಳಲ್ಲಿ ಚುನಾವಣೆ ನಡೆಯುತ್ತೆ ಅಂತ ಹೇಳಿದ್ರು. ಈ ಹೇಳಿಕೆ ಹೊರಬಿದ್ದ ತಕ್ಷಣನೇ ಯತ್ನಾಳ್ ಬಣ ಅಭ್ಯರ್ಥಿ ಹುಡುಕಾಟ ಕೇಳಿದ್ರೆ ಇತ್ತ ವಿಜೇಂದ್ರ ಗೆಲ್ಲೋ ಕಡೆ ಹೊರಟಿದ್ರು. ಈಗ ತಮಗೆ ಬೇಕಾದ ಜಿಲ್ಲಾಧ್ಯಕ್ಷರ ನೇಮಕ ಮಾಡೋದ್ರ ಮೂಲಕ ಒಂದ್ ಹೆಜ್ಜೆ ಮುಂದೆನೇ ಹೋಗಿದ್ದಾರೆ. ಮುಂದೇನಾದ್ರೂ ಚುನಾವಣೆ ಎದುರಾದ್ರೆ ಈ ಎಲ್ಲ ಜಿಲ್ಲಾಧ್ಯಕ್ಷರುಗಳು ವಿಜೇಂದ್ರ ಪರ ನಿಲ್ಲದೆ ಯತ್ನಾಳ್ ಪರ ನಿಲ್ಲೋದಕ್ಕೆ ಸಾಧ್ಯನಾ? ಅಶೋಕ್ ತರದ ನಾಯಕರು ನಿಧಾನಕ್ಕೆ ತಮ್ಮ ವರ್ಚಸ್ಸನ್ನೇ ಕಳ್ಕೊಳ್ತಿದ್ದಾರೆ. ಸದಾನಂದ ಗೌಡ, ಬೊಮ್ಮಾಯಿ, ಶೆಟ್ಟರ್ ತರದ ಮಾಜಿ ಸಿಎಂಗಳು ಮಧ್ಯದ ದಾರಿಯನ್ನ ಹಿಡ್ಕೊಂಡು ಹೊರಟಿದ್ದಾರೆ. ಹೈಕಮಾಂಡ್ ನಿದ್ರಾವಸ್ಥೆಗೆ ತಲುಪಿದೆ. ಇದೆಲ್ಲದರ ಒಟ್ಟು ಫಲಿತಾಂಶ ಕಾರ್ಯಕರ್ತರ ಮೇಲಾಗ್ತಿದೆ. ಒಂದ್ ರೀತಿಯ ಮುಜುಗರದ ಸನ್ನಿವೇಶ ಅವರಿಗೆ ಎದುರಾಗ್ತಾ ಇದೆ. ರಾಜ್ಯ ಸರ್ಕಾರದ ನೀತಿಗಳ ಬಗ್ಗೆ ಹೋರಾಡಬೇಕಿದ್ದ ಬಿಜೆಪಿ ತಮ್ಮ ಕಿತ್ತಾಟದಲ್ಲಿ ಬ್ಯುಸಿಯಾಗಿದೆ. ಇದು ಅದರ ಮೈತ್ರಿ ಪಕ್ಷ ಜೆಡಿಎಸ್ಗೂ ತಲೆಬೇನೆ ತಂದಿಟ್ಟಿದೆ. ಈ ವಾರದ ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂತಂದ್ರೆ ಅದು ಮೈಕ್ರೋ ಫೈನಾನ್ಸ್ ವಿಚಾರ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ರಾಜ್ಯದಲ್ಲಿ ಅನೇಕ ಸಾಲಗಾರರು ಆತ್ಮಹತ್ಯೆಗೆ ಶರಣಾಗಿ ದೊಡ್ಡ ಸುದ್ದಿಯಾದ ನಂತರ ಅದರ ತೀವ್ರತೆ ಕೊನೆಗೂ ಸರ್ಕಾರಕ್ಕೆ ಅರ್ಥವಾಗಿದೆ. ಮೈಕ್ರೋ ಫೈನಾನ್ಸ್ಗಳಿಂದ ಸಾಲಗಾರರಿಗೆ ಆಗ್ತಾ ಇರುವ ಕಿರುಕುಳವನ್ನ ತಪ್ಪಿಸೋಕೆ ಸುಗ್ರೀವಾಜ್ಞೆ ಮೂಲಕ ಕಾನೂನನ್ನ ತರೋಕೆ ರಾಜ್ಯ ಸರ್ಕಾರ ತಯಾರಿಯನ್ನ ನಡೆಸಿದೆ. ಸಂಪುಟದಲ್ಲೂ ಇದಕ್ಕೆ ಅನುಮೋದನೆ ಸಿಕ್ಕಿದ್ದು ಇನ್ನೆರಡು ದಿನಗಳಲ್ಲಿ ಇದಕ್ಕೆ ಅಂತಿಮ ರೂಪ ಸಿಗಬಹುದು. ಒಂದ್ ಕಡೆ ಸಾಲಗಾರರ ಹಿತವನ್ನ ಕಾಪಾಡ್ತಾನೆ ನಿಯಮಗಳನ್ನು ಸರ್ಕಾರ ಪಾಲಿಸಬೇಕಾಗತ್ತೆ. ಆರ್ ಬಿ ಐ ನಿಯಮಾವಳಿ ಪ್ರಕಾರವೇ ಕೆಲವು ಫೈನಾನ್ಸ್ಗಳು ನಡೀತಿವೆ. ಹಾಗಾಗಿ ಏಕಾಏಕಿ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದ್ ವೇಳೆ ಏನಾದ್ರೂ ಹಾಗೆ ಮಾಡಿದ್ರೆ ನ್ಯಾಯಾಲಯದಲ್ಲಿ ಕಾನೂನಿಗೆ ಹಿನ್ನಡೆ ಆಗತ್ತೆ. ಅದಕ್ಕಾಗಿ ಕೆಲವು ಷರತ್ತುಗಳು ಮತ್ತು ನಿಯಮಾವಳಿಯನ್ನ ಸರ್ಕಾರ ತರಬಹುದು. ಆ ನಿಟ್ಟಿನಲ್ಲಿ ಕೆಲಸ ನಡೀತಿದೆ. ಈಗ ಆಡಳಿತ ಮತ್ತು ವಿಪಕ್ಷಗಳು ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಿ ಅಂತ ಹೇಳ್ತೀವಿಯೇ ಹೊರತು ನಿಜವಾದ ಸಮಸ್ಯೆಗೆ ಪರಿಹಾರವನ್ನ ಹುಡುಕುವ, ಆ ಮೂಲಕ ಸಮಸ್ಯೆಗೆ ಪರಿಹಾರವ ಕಂಡುಕೊಳ್ಳುವ ಮನಸ್ಸು ಯಾರಿಗೂ ಇದ್ದಂತೆ ಕಾಣಿಸ್ತಾ ಇಲ್ಲ. ಈಗ ಕೆಲವರಿಗೆ ತೊಂದರೆ ಆಗಿದೆ, ಅತಿಯಾದ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಇದೆ ನಿಜ. ಆದ್ರೆ ಗ್ರಾಮೀಣ ಭಾಗದಲ್ಲಿ ತುರ್ತು ಸ್ಥಿತಿಗೆ ಜನರಿಗೆ ಇವು ನೆರವಾಗ್ತಾ ಇರೋದಂತೂ ಸುಳ್ಳಲ್ಲ. ಜನ ಸಕಾಲಕ್ಕೆ ಎಲ್ಲೂ ಹಣವನ್ನ ಹೊಂದಿಸಲಾಗದೆ ಇಂತಹ ಫೈನಾನ್ಸ್ಗಳ ಮೊರೆ ಹೋಗ್ತಾರೆ ವಿನಃ ಬೇರೆ ಕಾರಣಕ್ಕಲ್ಲ.
ತಕ್ಷಣಕ್ಕೆ ಅನಾರೋಗ್ಯ ಎದುರಾದಾಗ, ಮಕ್ಕಳ ಶಿಕ್ಷಣಕ್ಕೆ, ಮಕ್ಕಳ ಮದುವೆಗೆ, ಮನೆ ಕಟ್ಟೋಕೆ, ಇಂಥ ಕಾರಣಕ್ಕೇನೆ ಜನ ಸಾಲ ಮಾಡೋದು. ಇದಕ್ಕೆಲ್ಲ ಸರ್ಕಾರದ ಈ ಸುಗ್ರೀವಾಜ್ಞೆ ಪರಿಹಾರವನ್ನ ನೀಡಬಲ್ಲದ? ಇದನ್ನ ಆಧರಿಸಿ ಹಣವನ್ನ ನೀಡೋಕೆ ನಿರಾಕರಿಸಿದ್ರೆ ಆ ಅನಿವಾರ್ಯತೆ ಉಳ್ಳಂತ ಜನ ಎಲ್ಲಿಗೆ ಹೋಗ್ಬೇಕು? ಮಗಳ ಮದುವೆಯನ್ನ ಇಟ್ಕೊಂಡ ಅಪ್ಪ ಸಾಲಕ್ಕಾಗಿ ಎಲ್ಲೋ ಒಂದ್ ಕಡೆ ಹೋಗ್ಲೇಬೇಕು. ತಾಯಿ ಆರೋಗ್ಯವನ್ನ ಸುಧಾರಿಸೋಕೆ ಮಗ ಎಲ್ಲೋ ಒಂದ್ ಕಡೆ ಸಾಲ ಮಾಡ್ಲೇಬೇಕು. ಸಕಾಲಕ್ಕೆ ಬಿತ್ತನೆ ಮಾಡ್ಬೇಕು ಅಂತಂದ್ರೆ ರೈತ ಕೂಡ ಎಲ್ಲೋ ಒಂದ್ ಕಡೆ ಸಾಲ ಮಾಡ್ಲೇಬೇಕು. ತಮ್ಮ ಮಕ್ಕಳು ಉತ್ತಮ ಶಿಕ್ಷಣವನ್ನ ಪಡ್ಕೊಳ್ಬೇಕು ಅಂತಂದ್ರೂ ಕೂಡ ಪೋಷಕರು ಎಲ್ಲೋ ಒಂದ್ ಕಡೆ ಸಾಲ ಮಾಡ್ಲೇಬೇಕು. ಹೇಗಿದನ್ನೆಲ್ಲ ನಿಭಾಯಿಸೋದು? ನಿಮ್ಮ ರಾಷ್ಟ್ರೀಕೃತ ಮತ್ತು ಸಹಕಾರ ಬ್ಯಾಂಕ್ಗಳಿಗೆ ಹೋದ್ರೆ ತಿಂಗಳಾನ್ಗಟ್ಲೆ ಅಲಿಬೇಕು, ನೂರಾರು ದಾಖಲೆ ಕೊಡಬೇಕು, ಅಷ್ಟಾದ ಮೇಲೂ ಲೋನ್ ಸಿಗತ್ತೆ ಅನ್ನೋ ಖಾತ್ರಿ ಅಂತೂ ಇರೋದಿಲ್ಲ. ಇನ್ನು ಸರ್ಕಾರಿ ಶಿಕ್ಷಣ ಮತ್ತು ಆರೋಗ್ಯ ಇದು ಯಾವ ಮಟ್ಟದಲ್ಲಿದೆ ಅಂತ ಬಿಡಿಸಿ ಹೇಳೋ ಅಗತ್ಯವಂತೂ ಈಗ ಕಾಣಿಸ್ತಾ ಇಲ್ಲ. ಹೀಗೆ ಎಲ್ಲಾ ಸಮಸ್ಯೆಯ ಮೂಲ ನಿಮ್ಮ ಆಡಳಿತ ಮತ್ತು ವ್ಯವಸ್ಥೆಯಲ್ಲೇ ಇರುವಾಗ ನೀವು ಸಾಲ ಮಾಡಬೇಡಿ ಅಥವಾ ಕೊಟ್ಟಿರೋ ಸಾಲವನ್ನ ನೀವು ವಸೂಲು ಮಾಡಬೇಡಿ ಅಂದ್ರೆ ಅದು ಸಾಧ್ಯ ಆಗತ್ತಾ? ಸಾಲ ಮಾಡದ ಅಥವಾ ಅವರಿಗೆ ಸುಲಭವಾಗಿ ಸಾಲ ಸಿಗುವ ವ್ಯವಸ್ಥೆ ಮಾಡಿದ್ರೆ ಅದೊಂಥರ ಪರಿಹಾರ ಅಂತ ಅನ್ಬೋದು. ಆದ್ರೆ ವಸೂಲಿಗೆ ನಿಯಮ ಹಾಕಿದ್ರೆ ಸ್ವಲ್ಪ ಸಮಯ ಮುಂದೆ ಹಾಕಬಹುದೇ ಹೊರತು ಸಾಲಗಾರರ ಸಾಲ ಏನು ಮನ್ನಾ ಆಗೋದಿಲ್ಲ. ಬದಲಾಗಿ ಆರ್ ಬಿ ಐ ನಿಯಮದ ಪ್ರಕಾರನೇ ಬಡ್ಡಿ ಮತ್ತಷ್ಟು ಬೆಳೆಯುತ್ತೆ. ಕಳೆಯನ್ನ ಬುಡ ಸಮೇತ ಕಿತ್ತೊಗಿಬೇಕು, ಆದ್ರೆ ಆ ಕೆಲಸವನ್ನ ಮಾಡೋರು ಯಾರು? ಇನ್ನು ರಾಷ್ಟ್ರಮಟ್ಟದಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಐತಿಹಾಸಿಕ ಕುಂಭಮೇಳ ನಡೀತಾ ಇದೆ. ಈ ವಾರ ಮೌನಿ ಅಮಾವಾಸ್ಯೆ ದಿನ ಅಮೃತ ಸ್ನಾನ ಮಾಡೋಕೆ ಅಂತ ಕೋಟ್ಯಾಂತರ ಭಕ್ತರು ಇಲ್ಲಿಗೆ ಧಾವಿಸಿದ್ರು. ಇದರಿಂದ ಕಾಲ್ತುಳಿತ ನಡೆದು ಕರ್ನಾಟಕದ ನಾಲ್ಕು ಮಂದಿ ಸೇರಿದಂತೆ ಮೂವತ್ತು ಮಂದಿ ಮೃತಪಟ್ಟಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. ಕೋಟ್ಯಾಂತರ ಮಂದಿ ಸೇರುವ ಜಾಗದಲ್ಲಿ ಭಕ್ತರ ಸುರಕ್ಷತೆ ಮತ್ತು ಭದ್ರತೆಯ ಜವಾಬ್ದಾರಿ ಸರ್ಕಾರದ್ದು. ಇಲ್ಲಿ ವಿಐಪಿಗಳಿಗೆ ಹೆಚ್ಚಿನ ಗಮನ ಕೊಟ್ಟು ಜನಸಾಮಾನ್ಯರನ್ನ ನಿರ್ಲಕ್ಷ್ಯ ಮಾಡಿದ್ದೇ ಘಟನೆಗೆ ಕಾರಣ ಎನ್ನುವ ಮಾತುಗಳು ಕೇಳಿಬಂದ್ವು. ಈ ನಡುವೆ ಕುಂಭಮೇಳ ರಾಜಕೀಯ ವಾಕ್ಸಮರಕ್ಕೂ ಕಾರಣ ಆಯಿತು. ಗಂಗಾ ನದಿಯಲ್ಲಿ ಮುಳುಗೆದ್ರೆ ಬಡತನವನ್ನ ಹೋಗ್ಲಾಡ್ಸೋಕೆ ಸಾಧ್ಯನಾ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿದ್ದಾರೆ. ಇದಕ್ಕೆ ಬಿಜೆಪಿ ನಾಯಕರುಗಳು ತೀಕ್ಷ್ಣವಾಗಿಯೇ ಪ್ರತಿಕ್ರಿಯಿಸಿದ್ದಾರೆ. ಬಹುಸಂಖ್ಯಾತರ ನಂಬಿಕೆಗಳನ್ನ ಅಪಹಾಸ್ಯ ಮಾಡೋದು ಕಾಂಗ್ರೆಸ್ಸಿಗರಿಗೆ ಅಭ್ಯಾಸವೇ ಆಗಿದೆ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಖರ್ಗೆ ಅವರ ಮಾತಲ್ಲಿ ಲಾಜಿಕ್ ಇದೆ ನಿಜ, ಆದ್ರೆ ನಂಬಿಕೆ ಅಂತ ಬಂದಾಗ ಅವರದ್ದೇ ಪಕ್ಷದ ನಾಯಕರು ನೂರಾರು ಬಗೆಯ ಹೋಮ ಹವನ ಮಾಡಿಸಿದಾಗ, ಸತ್ಯನಾರಾಯಣ ಪೂಜೆ ಅಂತ ಮಾಡಿಸಿದಾಗ, ಅಥವಾ ಮತ್ತೊಂದು ಧರ್ಮದ ರಾಜಕಾರಣಿಗಳು ಅವರ ಆಚರಣೆಯನ್ನ ಮಾಡಿದಾಗ ಬಡತನ ನಿವಾರಣೆ ಆಗತ್ತಾ? ಇನ್ನು ಕುಂಭಮೇಳದಲ್ಲಿ ಕೆಲವು ಕಡೆ ಅಲ್ಲಿನ ಅವ್ಯವಸ್ಥೆಗೆ ಜನರೇ ಆಕ್ರೋಶಿತರಾಗಿದ್ದನ್ನ ನೋಡಿದ್ವಿ. ವಿಐಪಿ ವ್ಯವಸ್ಥೆಗೂ ಭಕ್ತರು ಆಕ್ರೋಶಿತರಾಗಿ ಪ್ರತಿಕ್ರಿಯಿಸಿದ್ದಾರೆ. ಕೆಲವು ದಿನಗಳ ಹಿಂದೆ ತಿರುಪತಿಯಲ್ಲೂ ಕೂಡ ಇದೇ ರೀತಿಯ ಕಾಲ್ತುಳಿತ ಆಗಿತ್ತು. ಇದೇ ಯುಪಿಯಲ್ಲಿ ಅಂದ್ರೆ ಉತ್ತರ ಪ್ರದೇಶದಲ್ಲಿ ಬೋಲೆ ಬಾಬನ ಸತ್ಸಂಗದಲ್ಲಿ ಕಾಲ್ತುಳಿತ ನಡೆದು ನೂರಾರು ಜನ ಮೃತಪಟ್ಟಿದ್ರು. ಶಬರಿಮಲೆಯಲ್ಲೂ ಕಾಲ್ತುಳಿತ ಸಂಭವಿಸಿ ಸಾವುಗಳಾಗಿದೆ. ಅಮರನಾಥ ಯಾತ್ರೆಯಲ್ಲೂ ಕಾಲ್ತುಳಿತ ಆಗಿದೆ. ಮೆಕ್ಕಾ ಯಾತ್ರೆ ಸಂದರ್ಭವೂ ಕಾಲ್ತುಳಿತಗಳಾಗಿ ಅನೇಕ ಸಾವು ನೋವು ಸಂಭವಿಸಿದೆ. ಜನ ಒಂದೇ ಬಾರಿ ಒಟ್ಟಿಗೆ ಅಧಿಕ ಸಂಖ್ಯೆಯಲ್ಲಿ ಸೇರಿದಾಗ್ಲೆಲ್ಲ ಈ ತರದ ಘಟನೆಗಳಾಗಿದೆ. ಆದ್ರೆ ಜನ ಇದರಿಂದ ಪಾಠ ಕಲಿಯೋಲ್ಲ. ಭಕ್ತಿ, ಭಾವ, ನಂಬಿಕೆ, ಆಚರಣೆ ಎಲ್ಲವೂ ಬೇರೆ. ಆದ್ರೆ ಈ ತರ ಜೀವಕ್ಕೆ ಎರವಾಗೋ ರೀತಿಯ ಸ್ಥಿತಿ ಇದ್ದಾಗ್ಲೂ ಕೂಡ ಅದನ್ನ ಪರಿಗಣಿಸೋದಿಲ್ಲ ಅಂತಂದ್ರೆ ಏನ್ ಮಾಡೋದು? ಇನ್ನು ಇವತ್ತು ಕೇಂದ್ರ ಬಜೆಟ್ ಮಂಡನೆ ಆಗಿದೆ. ಸತತ ಎಂಟನೇ ಬಜೆಟ್ ಅನ್ನ ವಿತ್ತ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. ಸಂಬಳ ಪಡೆಯೋರಿಗೆ ವಾರ್ಷಿಕ ಹನ್ನೆರಡು ಲಕ್ಷದವರೆಗೆ ಆದಾಯ ಹೊಂದಿರೋರಿಗೆ ಆದಾಯ ತೆರಿಗೆ ಇಲ್ಲ ಅಂತ ಕೇಂದ್ರ ಮಂತ್ರಿ ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದ್ದಾರೆ. ಇದರೊಂದಿಗೆ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಧ್ಯಮ ವರ್ಗಕ್ಕೆ ಇದು ಕೇಂದ್ರ ಸರ್ಕಾರ ಬಂಪರ್ ಗಿಫ್ಟ್ ಕೊಟ್ಟಿದೆ ಅಂತಾನೆ ಹೇಳಲಾಗ್ತಾ ಇದೆ. ಈ ಮೊದಲು ಸಂಬಳ ಪಡೆಯೋರಿಗೆ ಏಳು ಲಕ್ಷ ರೂಪಾಯಿವರೆಗೆ ಇದ್ದ ತೆರಿಗೆ ವಿನಾಯಿತಿಯನ್ನ ಇದೀಗ ಹನ್ನೆರಡು ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಅಂದ್ರೆ ಇನ್ ಮುಂದೆ ತಿಂಗಳಿಗೆ ಒಂದ್ ಲಕ್ಷ ರೂಪಾಯಿ ಸಂಬಳ ತೆಗೆದುಕೊಳ್ಳೋರು ಕೂಡ ತೆರಿಗೆಯನ್ನ ಕಟ್ಟಬೇಕಿಲ್ಲ. ತೆರಿಗೆ ಹೊರೆಯಿಂದ ಕಂಗೆಟ್ಟಿರುವ ಮಧ್ಯಮ ವರ್ಗ ಇದರಿಂದ ನಿರಾಳ ಆಗ್ಲಿದೆ. ಮಧ್ಯಮ ವರ್ಗ ಖರ್ಚು ಮಾಡುವಲ್ಲಿ ತೀರಾ ಹಿಂದೆ ಬಿದ್ದಿರುವುದು ಇದರಿಂದಲಾದ್ರೂ ಸರಿಯಾಗ್ಲಿದೆ ಅಂತ ನಿರೀಕ್ಷೆ ಮಾಡಲಾಗಿದೆ. ಭಾರತದ ಎಲ್ಲಾ ಜಿಲ್ಲೆಗಳಲ್ಲಿ ಡೇ ಕೇರ್ ಕ್ಯಾನ್ಸರ್ ಕೇಂದ್ರಗಳನ್ನ ಸ್ಥಾಪನೆ ಮಾಡುವುದಾಗಿ ಘೋಷಣೆ ಮಾಡಲಾಗಿದೆ. ಮುಂದಿನ ವಾರ ನೂತನ ಆದಾಯ ತೆರಿಗೆ ಮಸೂದೆ ಮಂಡನೆ ಆಗಲಿದೆ. ಆರು ಜೀವರಕ್ಷಕ ಔಷಧಿಗಳಿಗೆ ಶೇಕಡ ಐದರಷ್ಟು ಸುಂಕ ವಿಧಿಸಲಾಗಿದೆ. ವಿಮಾ ಕ್ಷೇತ್ರದಲ್ಲಿ ಎಫ್ಡಿಐ ಮಿತಿಯನ್ನ ಶೇಕಡ ನೂರಕ್ಕೆ ಹೆಚ್ಚಳಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಈ ವರ್ಷದ ಕೊನೆಯಲ್ಲಿ ಚುನಾವಣೆ ನಡೆಯಲಿರುವ ಬಿಹಾರಕ್ಕೆ ಕೇಂದ್ರ ಬಜೆಟ್ನಲ್ಲಿ ಹಲವಾರು ಯೋಜನೆಗಳನ್ನ ಘೋಷಣೆ ಮಾಡಲಾಗಿದೆ. ಗ್ರೀನ್ ಫೀಲ್ಡ್ ವಿಮಾನ ನಿಲ್ದಾಣ ಮಂಜೂರು, ಪಾಟ್ನಾ ಐಐಟಿ ವಿಸ್ತರಣೆಗೆ ಅನುದಾನ ಘೋಷಣೆ, ಅಲ್ಲದೆ ಬಿಹಾರದಲ್ಲಿ ತಾವರೆ ಬೀಜ ಬೋರ್ಡ್ ಸ್ಥಾಪನೆಯನ್ನ ಬಜೆಟ್ನಲ್ಲಿ ಪ್ರಸ್ತಾಪಿಸಲಾಗಿದೆ. ಅಂದ್ರೆ ಮುಂಬರುವ ಬಿಹಾರ ವಿಧಾನಸಭೆ ಚುನಾವಣೆಗೆ ಬಿಜೆಪಿ ತಯಾರಿ ಶುರುವಾಗಿದೆ. ಇನ್ನು ಬಜೆಟ್ ಕುರಿತು ಪ್ರತಿಕ್ರಿಯಿಸಿದ ಪ್ರಧಾನಿ ನರೇಂದ್ರ ಮೋದಿ, ಇದು ಗರೀಬ್, ಯುವ, ಅನ್ನದಾತ, ನಾರಿಶಕ್ತಿಯ ನಿರೀಕ್ಷೆಯ ಬಜೆಟ್ ಅಂತ ಹೇಳಿದ್ದಾರೆ. ಎಂದಿನಂತೆ ಕರ್ನಾಟಕವನ್ನ ಈ ಬಜೆಟ್ನಲ್ಲಿ ನಿರ್ಲಕ್ಷ್ಯ ಮಾಡಲಾಗಿದೆ. ಕರ್ನಾಟಕದ ಪಾಲಿಗೆ ಯಾವುದೇ ಮಹತ್ವದ ಘೋಷಣೆಗಳನ್ನ ಈ ಬಜೆಟ್ನಲ್ಲಿ ಮಾಡಲಾಗಿಲ್ಲ. ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ನಿಂದ ಕರ್ನಾಟಕದ ನಿರೀಕ್ಷೆಗಳ ಬಗ್ಗೆ ವಿತ್ತ ಸಚಿವರಿಗೆ ಕೊಟ್ಟಿರುವ ದೊಡ್ಡ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ರು. ಆದರೆ ಮೋದಿ ಸರ್ಕಾರ ರಾಜ್ಯದ ಪಟ್ಟಿ ಕಡೆ ತಿರುಗೂ ನೋಡಿರೋ ಹಾಗೆ ಕಾಣಿಸ್ತಾ ಇಲ್ಲ. ಇನ್ನು ಹನ್ನೆರಡು ಲಕ್ಷದವರೆಗೆ ಆದಾಯ ತೆರಿಗೆ ಇಲ್ಲ ಅನ್ನೋದು ಸಂಬಳ ಪಡೆಯುವ ದೊಡ್ಡ ವರ್ಗಕ್ಕೆ ಒಂದಷ್ಟು ಸಮಾಧಾನ ತರಬಹುದು. ಆದರೆ ಒಟ್ಟಾರೆ ತೀವ್ರ ಕುಸಿತ ಕಾಣ್ತಿರುವ ಆರ್ಥಿಕತೆ ಮತ್ತು ಮಾರುಕಟ್ಟೆಯ ಸ್ಥಿತಿ ದೊಡ್ಡ ಮಟ್ಟದಲ್ಲಿ ಸುಧಾರಿಸುವ ಯಾವುದೇ ಪ್ರಮುಖವಾದಂಥ ಕ್ರಮ ಈ ಬಜೆಟ್ನಲ್ಲಿ ಕಂಡಿಲ್ಲ. ಇವಿಷ್ಟು ಕೂಡ ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.